ಅದೇ ಇವತ್ತು ನನ್ನ ಮೊದಲನೇ ಸಿನಿಮಾದ ಮೊದಲನೇ ಹಾಡು ರಿಲೀಸ್ ಆಗಿರೋದು. ತುಂಬ ಖುಷಿ ಆಗ್ತಾ ಇದೆ. ಚಂದನ್ ಶೆಟ್ಟಿ ಅವ್ರು ಹಾಡಿರೋದು, ಅವರು ಲಿರಿಕ್ಸು ಯಾವಾಗಲೂ ತುಂಬ ಎನರ್ಜಿ ಇರುತ್ತೆ. ಆಮೇಲೆ ಹಾಡು ಕೇಳಿದಾಗ ನಮಗೂ ಡ್ಯಾನ್ಸ್ ಮಾಡೋಕ್ಕೆ ಆಸೆ ಇರುತ್ತೆ. ಸೊ ಆ ಥರ ನಾನು 110% ಕೊಟ್ಟು ಮೋಹನ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿರೋದು. ಸೊ ನಾನು ಫುಲ್ ಬೆಸ್ಟ್ ಎಫರ್ಟ್ ಹಾಕಿದ್ದೀನಿ ಈ ಹಾಡಿಗೆ. ಆದರೆ ಇನ್ನೂ ಇಂಪ್ರೂವ್ ಮಾಡೋದಿದೆ ಜೀವನದಲ್ಲಿ, ಇನ್ನೂ ಬೆಟ್ರ್ ಆಗಬೇಕು ಅಂತ ನನಗೆ ಗೊತ್ತಿದೆ. ಬಟ್ ಜನರು ಈ ಹಾಡು ಕೇಳಿ ಇಷ್ಟ ಆಗುತ್ತೆ ಅಂತ ನನಗೆ ಆಸೆ, ಅವ್ರು ಇಷ್ಟ ಆಗಲಿ ಅಂತ. ಆಮೇಲೆ ಅವರು ಸಾಂಗ್ ಮಜಾ ಮಾಡೋ ಸಾಂಗು, ಸೊ ಕೇಳ್ಕೊಂಡು ಮಜಾ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ರೀಲ್ಸ್ ಮಾಡಿ, ಅಷ್ಟೇ. ಸಾಂಗನ್ನು ಮಜಾ ಮಾಡಿ ಅಷ್ಟೇ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಈಗ ನಿಮ್ಮ ತಂದೆಯವರು ಸ್ಟಾರ್ ನಿರ್ದೇಶಕ ಅಂತಲೇ ಹೆಸರು ಅವ್ರಿಗೆ, ಕಲರ್ಫುಲ್ ಸಿನಿಮಾಗಳೆಲ್ಲ ಕೊಟ್ಟಿದ್ದಾರೆ. ನೀವು ಮೊದಲನೇ ಸರಿ ನಿಮ್ಮ ಕರಿಯರ್ ಶುರು ಮಾಡ್ತೀರಾ, ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು ಹೇಗೆ?
ಅದೇ ನನ್ನ ಸೆಟ್ಟಲ್ಲಿ ನಾನು ಅವ್ರ ಮಗ ಅಂತ ಏನು ಅನಿಸ್ಲಿಲ್ಲ. ಯಾಕಂದರೆ ಎಲ್ಲರೂ ನಾವು ಮಾಡ್ತಾ ಇರೋವಾಗ ಅವ್ರು ನಮ್ಮ ಅಪ್ಪ ಹಾಗೆ, ಎಲ್ಲರದು ಅವ್ರವ್ರ ಡ್ಯೂಟಿ ಇರುತ್ತೆ, ನಾವು ನಮ್ಮ ಡ್ಯೂಟಿ ಮಾಡಬೇಕು. ಮಾಡಲಿಲ್ಲ ಅಂದರೆ ಎಲ್ಲರ ಹತ್ರ ಎಲ್ಲರೂ ಹೆಂಗೆ ಬೈಸ್ಕೊತಿರ್ತಾರೆ, ನಾನು ಹಂಗೆ ಬೈಸ್ಕೊತಾ ಇದ್ದೆ. ಬಟ್ ಅದು ಆ ಥರ ಕೇಳಿಸ್ಕೊಂಡ್ರೆ ಇಂಪ್ರೂವ್ ಆಗ್ಬೋದು, ಇನ್ನೂ ಬೆಟರ್ ಮಾಡ್ಬೋದು. ಅವಾಗ ಈ ಜವಾಬ್ದಾರಿನ ಲೈಟಾಗೂ ತೊಗೊಳ್ಳಿಲ್ಲ. ಒಳ್ಳೆ ಆಪರ್ಚುನಿಟಿ ಜೀವನದಲ್ಲಿ ಆ್ಯಕ್ಟರ್ ಆಗಬೇಕು ಅಂತ ಚಿಕ್ಕ ವಯಸ್ಸಿಂದ ಹೇಳ್ಕೊಂಬಂದಿದ್ದೀನಿ. ಸೊ ಈ ಸಿನಿಮಾದಲ್ಲಿ ಏನೇನು ಕಷ್ಟ ಇದ್ರೂ ಕಷ್ಟ ಅಂತ ನೋಡಲಿಲ್ಲ. ಎಲ್ಲರೂ ತುಂಬ ಕಷ್ಟ ಮಾಡಿ ಪಟ್ಟಿ ಇದು ಮಾಡಿ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಅದನ್ನು ಯಾವಾಗಲೂ ಒಂಥರ ಖುಷಿಯಿಂದ ಮಾಡ್ತಾಯಿದ್ದೆ. ಸಾರಿ, ಖುಷಿಯಿಂದ ಮಾಡ್ತಾಯಿದ್ದೆ. ಸೊ ತುಂಬ ಮಜಾ ಆಯಿತು ಸಿನಿಮಾ ಮಾಡುವಾಗ. ಸಾಂಗ್ ಮಾಡುವಾಗಲೂ ಅಷ್ಟೇ ಮಜಾ ನಿಮಗೂ ಬರಂಗೆ. So thank you.